Hi friends, welcome back to my channel Rani Kannada vlogs. ನಾನಿವತ್ತು ನನ್ನ ಗಂಡನ ಮನೆಗೆ ಬಂದಿದ್ದೀನಿ. ಆಲೇ ಆಲ್ರೆಡಿ ಬಂದೆ, ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೀನಿ, ಇನ್ನೊಂದು ವೀಡಿಯೋದಲ್ಲಿ ಇದೆ ಅದು. ಏನು ಅಂತಂದರೆ ನಾನು ನಾಳೆ ಎಲ್ಲಿಗೋ ಹೋಗ್ತಾ ಇದ್ದೀನಿ, ಅದನ್ನು ನಾಳೆ ಹೋಗ್ತಾ ಹೇಳ್ತೀನಿ ನಾನು ನಿಮಗೆ ಅಂತ ಹೇಳಿದ್ದೆ. ಇವಾಗ ಆಲ್ರೆಡಿ ನಾನು ನನ್ನ ಗಂಡನೂರಿಗೆ ಬಂದಿದ್ದೀನಿ. ಈಗ ಮನೆ ಬಾಗಿಲು ತೆಗೆದು ನೋಡಬೇಕು ಇನ್ನು ಯಾವ ಥರ ಗಲೀಜಾಗಿದೆ, ಧೂಳು. ನಮ್ಮ ಮನೆ ರೋಡ್ ಸೈಡಲ್ಲಿರೋದ್ರಿಂದ ಬ ಸಖತ್ತು ಗಾಡಿಗಳು ಓಡಾಡ್ತವೆ, ಹಂಗಾಗಿ ಸಖತ್ತು ಧೂಳು ಬರುತ್ತೆ. ಇವಾಗ ಅದನ್ನು ದೊಡ್ಡದಾಗಿ ಕ್ಲೀನ್ ಮಾಡೋದೇ ಒಂದು ನಮಗೆ ಒಂದು ದೊಡ್ಡ ಹಬ್ಬದ ಥರ ಆಗ್ಬಿಡುತ್ತೆ ಕೆಲಸ, ಅಷ್ಟು ಧೂಳಿರುತ್ತೆ ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ. ಈ ಧೂಳು ದುಮ್ಮಿ ಅಂತಂದರೆ ಏನೋ ಒಂದು ಒಂದಿನ ಅಥವಾ ಎರಡು ದಿನದೊಳಗೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು ನನ್ನ ಮಗಳು ಸೇರಿಕೊಂಡು. ಇನ್ನೂ ಏನಾದರೂ ಒಂದು ಹೊಸ್ದಾಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದರೆ ಮಾತ್ರನೇ ನನಗೆ ದೊಡ್ಡ ಸಮಸ್ಯೆ ಅನಿಸೋದು. ಹಂಗಾಗಿ ಅದೊಂದು ದೊಡ್ಡ ಚಿಂತೆಯಿಂದನೇ ಬಂದೆ. ಹಂಗೆ ಸಖತ್ತಾಗಿ ಮಳೆ ಬಂದಿತ್ತು ಊರಲ್ಲಿ, ಈ ಪ್ರಾಬ್ಲಮ್ ಇದ್ದೇ ಇದೆ ನೋಡಿ, ಮುಂದಕ್ಕೆ ಗೊತ್ತಾಗುತ್ತೆ ಈ ವ್ಲಾಗಲ್ಲಿ. ನಾನು ಬಂದಳೇ ಫಸ್ಟ್ ಗಾಡಿನ ನೋಡಿ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಅಂತಂದರೆ ನಾನು ಸುಮಾರು ಒಂದು ಹದಿನೈದು ದಿನ ಆಗಿತ್ತಲ್ವ, ಹದಿನೈದು ಇಪ್ಪತ್ತು ದಿನ ಮೇಲೆ ಆಗಿತ್ತಲ್ವ ಅದು. ನಾನು ಮನೇಲಿದ್ದಾಗಲೇ ಒಂದೊಂದು ದಿನ ಸ್ಟಾರ್ಟ್ ಆಗ್ತಾಯಿರಲಿಲ್ಲ ಗಾಡಿ, ಒಂದಿನ ಬಿಟ್ಟು ಓಡಿಸ್ತೇ ಇದ್ದರೆ ಒಂದಿನ ಓಡಿಸ್ತಾ ಇದ್ದರೆ ನೆಕ್ಸ್ಟ್ ದಿನ ಸ್ಟಾರ್ಟ್ ಆಗ್ತಿರಲಿಲ್ಲ. ಹಂಗಾಗಿ ನಾನು ಸ್ಟಾರ್ಟ್ ಮಾಡಿದೆ.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ನನ್ನ ಗಂಡನ ಮನೆಗೆ ಬಂದೆ. ಇದು ಇದು ನನ್ನ ಗಂಡನ ಮನೆ. ಇಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಹೋಗ್ಬಿಟ್ಟೈತೆ. ಅಲ್ಲಿ ಕರೆಂಟ್ ಫುಲ್ ಹೋಗ್ಬಿಟ್ಟೈತೆ, ಫ್ರಿಜ್ಜೆಲ್ಲ ಆಫ್ ಆಗಿಬಿಟ್ಟೈತೆ. ಅದಾಗಿ ಏನೇನು ಇಟ್ಟಿದ್ದೆ ಅದೆಲ್ಲ ಬೂಸ್ಟ್ ಬಂದುಬಿಟ್ಟೈತೆ, ಆ ಥರ ಆಗ್ಬಿಟ್ಟೈತೆ. ಸುಮಾರು ದಿನ ಆಗ್ಬಿಟ್ಟೈತೆ ಕರೆಂಟ್ ಹೋಗ್ಬಿಟ್ಟು, ಏನಾಗೈತೆ ಗೊತ್ತಿಲ್ಲ. ಅಲ್ಲಿ ಮನೆ ಬಾಗ್ಲಾಗ ಒಂದು ಕರೆಂಟಿನ ಕಂಬ ನೆಟ್ಟವ್ರೆ, ಅದೇನಕ್ಕೆ ನೆಟ್ಟವ್ರೆ ಏನಕ್ಕೂ ಗೊತ್ತಿಲ್ಲ. ಈ ಮನೆಗೆ ಕರೆಂಟ್ ಹೋಗಿ ಎಷ್ಟು ದಿನ ಆಗೈತೋ ಗೊತ್ತಿಲ್ಲ, ಸುಮಾರು ದಿನ ಆಗಿರ್ಬೋದು ಕರೆಂಟ್ ಹೋಗಿ ಅನಿಸುತ್ತೆ. ಹೋಗಿ ಅಲ್ಲಿ ಯಾರನ್ನಾದ್ರೂ ಕೇಳ್ಕೊಂಬರ್ತೀನಿ, ಏನಕ್ಕೆ ಕರೆಂಟ್ ಹೋಗಿದೆಯಾ, ಎಲ್ಲ ಕಡೆ ಹೋಗಿದೆಯಾ, ನಮ್ಮ ಮನೆಗೆ ಅಷ್ಟೇ ಹೋಗಿದೆಯಾ ಅಂತ ಕೇಳ್ಕೊಂಬರ್ತೀನಿ. ಲೈನೆಲ್ಲ ಕಂಬದಲ್ಲಿದೆ, ನಮ್ಮ ಮನೆಗೆ ಇಲ್ಲ ಕರೆಂಟು. ಕೇಳ್ಕೊಂಬರ್ತೀನಿ ಹೋಗ, ಕೇಳ್ಕೊಂಬರ್ತೀನಿ ನೋಡೋಣ. ಹೊರಗಡೆ ಹೋಗ್ಬಿಟ್ಟು ಯಾರನ್ನಾದ್ರೂ ಕೇಳ್ಕೊಂಬರ್ತೀನಿ, ಮನೆ ಕರೆಂಟ್ ಏನಕ್ಕೆ ಹೋಗೈತೆ ಅಂತ.
ಆಶಾ, ಆಶಾ, ನನಗೆ ಏನು ತಂದಿದ್ದೀನಿ ಹೇಳು?
ಮೈಕ್
ಮೈಕ್ ಇಟ್ಕೊಳ್ಳಲ್ಲ, ಹಾಗೆ ಕೇಳಿಸುತ್ತೆ ಹೇಳು.
ಹೌದಾ?
ಏನು ತಂದಿದ್ದೀನಿ ಹೇಳು? ನಿಂಗೆ ಏನೋ ತಂದಿದ್ದೀನಿ, ನಿನ್ಗೆ ಗೆಸ್ಸೇ ಮಾಡೋಕ್ಕಾಗಲ್ಲ.
ಏನು?
ಹೇಳಿದರೆ ನಿಂಗೆ ಅದನ್ನು ಕೊಡ್ತೀನಿ, ಹೇಳಿಲ್ಲ ಅಂದರೆ ತೋಪಾಯ್ತು ಅಂತ ಇವಳಿಗೆ.
ಹೇಳಿಲ್ಲ. ಏನ್ ತಂದೆ? ಚಕ್ಲಿ ತಂದಿರ್ತೀಯ.
ಮೂರು ಚಾನ್ಸ್ ಕೊಡ್ತೀನಿ ಫ್ರೆಂಡ್, ಮೂರು ಚಾನ್ಸ್ ಕೊಡ್ತೀನಿ, ಇವಳು ಅಷ್ಟರೊಳಗೆ ಹೇಳ್ಬೇಕು. ಏನು ತಂದಿದ್ದೀನಿ ಹೇಳು?
ಒಂದು ಚಾನ್ಸ್ ಹೋಯ್ತಾ?
ಒಂದು ಚಾನ್ಸ್ ಹೋಯ್ತು,
ಹ್ಮ್.
ಬೇಗ ಬೇಗ.
ಅದು ಏನು ಗಟ್ಟಿ ಪದಾರ್ಥನಾ ಮೆದುದಾ?
ಗಟ್ಟಿ ಗಟ್ಟಿ ಪದಾರ್ಥ, ಅದ್ರ ಮೇಲೆ ಕ್ಲೂ ಕೊಡಲ್ಲ, ಬೇಗ ಹೇಳು.
ಗಟ್ಟಿನಾ? ಗಟ್ಟಿ ಪದಾರ್ಥ.
ನೀನು ಗೆಸ್ಸೇ ಮಾಡೋಕ್ಕಾಗಲ್ಲ.
ಅದು ನನಗೆ ಇಷ್ಟನಾ?
ನಿಂಗೆ ಇಷ್ಟ ಅದು. ಯಾವಾಗಾರ ಒಂದ್ಸಲ ಕೇಳ್ತಿರ್ತಾಳೆ, ಅದು ಕಣ್ಣಿಗೆ ಕಂಡ್ರೆ ಕೇಳ್ತಾ ಇಲ್ಲಾಂದ್ರೆ ಕೇಳಲ್ಲ ಅವಳು ಜಾಸ್ತಿ. ಹೇಳು.
ಏನದು ಚಾಕ್ಲೇಟಾ?
ಒಂದು ಅರ್ಧ ಗೆದ್ಲು ಅಂತ, ಅರ್ಧ ಗೆದ್ಲು ಅಂತ.
ಹಾಂ, ಆ ಚಾಕ್ಲೇಟ್ ಹೆಸರು ಹೇಳ್ಬೇಕೀಗ.
ಹಾಂ ಹೇಳು. ಹಾಂ ಹೆಸರು ಹೇಳ್ಬೇಕು ಬೇಗ.
ಚಾಕ್ಲೇಟ್ ಹೆಸರು
ಇಲ್ಲೊಂದು ಚಾನ್ಸು ಫ್ರೆಂಡ್.
ಅದೇ ಒಂದು ಮಾಲಲ್ಲಿ ಒಂದು ಫೈವ್ ಸ್ಟಾರ್ ಅಂತ ಅದಲ್ಲ ಅದಾ ಫೈವ್ ಸ್ಟಾರ್ ಅಂತ ಒಂದು ಬರೋದು.
ಹಾಂ ಹಾಂ, ಮೂರು ಚಾನ್ಸ್ ಹೋದ್ವಾ?
ಹಾಂ.
ಮೂರು ಚಾನ್ಸು ತೋಪ ಅದು ನನ್ನ ಮಗಳವು. ಮೂರು ಚಾನ್ಸು ಡೊಂಕಿ. ಏನು ಗೊತ್ತಾ? ಕಣ್ಮುಚ್ಕ ಕಣ್ಮುಚ್ಕಳ.
ಹ್ಞೂ. ಕೊಡ ಕೈ, ಹಂಗೆ ನೋಡಿ ಗೆಸ್ ಮಾಡ್ತೀನಿ. ಏನಿದು?
ಏನು?
ಜೆಮ್ಸ್.
ಹಾಂ, ಕರೆಕ್ಟ್. ಅದು ನಿಂಗೆ ಇಷ್ಟ ತಾನೇ? ಕೇಳ್ತಿದ್ದೆ ನಾನು ಜಂಪ್ಸ್ ಅಂತ.
ಆವೋ, ಇದು ಕೇಳ್ತಿ, ಇದು ಎರಡು ಮೂರು ವರ್ಷ ಚಿಕ್ಕೋಳಿದ್ದಾಗ.
ಆ ಮೊನ್ನೆ ಒಂದು ವರ್ಷ ಒಂದು ವರ್ಷದೊಳಗೆ ಇಸ್ಕೊಂಡಿದ್ದೆ, ತಂದು ಕೊಟ್ಟಿದ್ದೆ ಒಂದು ವರ್ಷದೊಳಗೆ. ನೀನು ತಿಂದಿದ್ಯಾ, ನಂಗೂ ಕೊಟ್ಟಿದ್ದೆ ತಿನ್ನು ಅಂತೇಳಿ. ಯಾವಾಗಲೂ ಹಿಂಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ತಾತಂಗೆ ಹುಷಾರಿರ್ಲಿಲ್ವಲ್ಲ, ತಾತಂಗೆ ಹುಷಾರಿಲ್ದಾಗ ನಾವು ಓಡಾಡ್ತಿದ್ವಲ್ಲ, ಜಂಪ್ಸ್ ಇಸ್ಕೊಂಡ್ಕೊಂಡು ತಿಂದಿದ್ಲು ನಾಲ್ಕು ತಿಂಗಳ ಮುಂಚೆ.
ಹ್ಞೂ. ಇದು ಜೆಮ್ಸ್.
ಎರಡು ಹಂಗೆ ಹಾಲು ತಗೊಂಬಂದ, ಹಾಲು ತಗೊಂಬರಕ್ಕೆ ಹೋಗಿದ್ದೆ, ಹಂಗೇನೆ ಜಂಪ್ಸ್ ತಂದು ಕೊಟ್ಟೆ. ಅವಳಿಗೆ ಜಂಪ್ಸ್ ಅಂದ್ರೆ ಇಷ್ಟ ಅಂತ ಜಂಪ್ಸ್ ತಂದು. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಊಟ ಇಲ್ಲ, ಏನಿಲ್ಲ. ನಮ್ಮ ಮನೆಗೆ ಏನಾಗಿದೆ ಗೊತ್ತಾ? ಹಿಂದ್ಗಡೆದು ಪಕ್ಕದ್ದು ಮನೆ ಬಿದ್ದೋಗ್ಬಿಟ್ಟೈತೆ. ಪಕ್ಕದ ಮನೆ ಫುಲ್ ಬಿದ್ದೋಗ್ಬಿಟ್ಟೈತೆ. ಆಮೇಲೆ ನಮ್ಮ ಮನೆಗೆ ಕರೆಂಟ್ ಇಲ್ಲ. ಕರೆಂಟಿನ ಕಂಬ ಕಿತ್ಬಿಟ್ಟು ಹೊಸಾದು ಕರೆಂಟಿನ ಕಂಬ ಹಾಕಿದ್ದಾರೆ. ಅದಕ್ಕೆ ಅವರು ಲೈನು ಕಲೆಕ್ಷನ್ ನಮಗೆ ಕೊಟ್ಟಿಲ್ಲ. ಕರೆಂಟು ಇಲ್ಲ. ಮನೆ ಆ ಕಡೆದು ಮನೆಯೂ ಬಿದ್ದೋಗ್ಬಿಟ್ಟೈತೆ. ಚೆನ್ನಾಗಿ ಮಳೆ ಬಂದುಬಿಟ್ಟೈತೆ, ಮನೆ ಬಿದ್ದೋಗ್ಬಿಟ್ಟೈತೆ. ನಮ್ಮ ಪಾಡು ಬೇಡ, ಹೋಗಿ ಬೇರೆಯವ್ರ ಮನೆಗೆ ಎಲ್ಲೆಲ್ಲೋ ಹೋಗ್ಬಿಟ್ಟು ಕರೆಂಟ್ ಮೊಬೈಲ್ ಚಾರ್ಜ್ ಹಾಕೊಂಬಂದಿದ್ವಿ. ತೋರಿಸ್ತೀನಿ ತಡೀರಿ ನಿಮಗೆ ಮೊಬೈಲ್ ಇದು ಕರೆಂಟು ಲೈನ್ ಕೊಡದೇ ಇರೋದನ್ನ ತೋರಿಸ್ತೀನಿ ತಡೀರಿ. ನೋಡಿ, ಅದು ಅಲ್ಲಿಂದ ಕಲೆಕ್ಷ ಈ ಕಂಬ ಈ ಕಂಬ ಮುಂಚೆ ಇತ್ತು, ಇಲ್ಲಿ ಲೈನ್ ತಗೊಂಡಿದ್ವಿ, ಅದಿಲ್ಲ, ಅದು ಕಿತ್ತಾಕ್ಬಿಟ್ಟವ್ರೆ. ಇವಾಗ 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 ಆ ಲೈನಿಂದ ಕೊಡಬೇಕು. ಲೈನ್ ಕೊ ಲೈನ್ ಕೊಟ್ಟಿಲ್ಲ ನಮಗೆ. ಆ ಲೈನಿಂದ ನಮಗೆ ಮನೆಗೆ ಕರೆಂಟ್ ಕಲೆಕ್ಷನ್ ಕೊಟ್ಟು ಕೊಡಬೇಕು, ಅವರು ಕಲೆಕ್ಷನ್ ಕೊಡಬೇಕು, ಕೊಟ್ಟಿಲ್ಲ. ಅವ್ರಿನ್ನು ಯಾವಾಗ ಕೊಡ್ತಾರೋ ಏನು ಕತೆಯೋ. ಮನೆ ಫುಲ್ ಕತ್ಲು ಇವತ್ತು. ನಾನೇನು ವೀಡಿಯೋನೂ ಮಾಡೋಕ್ಕಾಗಲ್ಲ, ವ್ಲಾಗ್ ಮಾಡೋಕ್ಕಾಗಲ್ಲ. ಇವಾಗ ತುಂಬ ಭಯ ಭಯ ಆಗ್ತೈತಿ. ಯಾವ ಹುಳ ಸೇರ್ಕೊಂಡೈತೆ, ಉಪ್ಪಡೆ ಸೇರ್ಕೊಂಡೈತೆ, ನಂಗೆ ತುಂಬ ಭಯ ಭಯ ಆಗ್ತಾಯಿದೆ. ಕಿಟಕಿ ಕಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಇವತ್ತೊಂದಿನ. ನಾಳೆ ಬಂದು ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಕರೆಂಟ್ನವರು. ನೋಡೋಣ ಏನಾಗುತ್ತೆ ಅಂತ. ನೋಡಿ ಹೆಂಗೆ ಶಾದ್ರೆ ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಮನೆ ಬಾಗ್ಲಾಗೆ. ಹ್ಞೂ ನೋಡೋಕ್ಕಾಗವಲ್ದು. ಈ ಶಾದ್ರೊಳಗೆ ಇಲ್ಲಿ ಹೆಂಗಿರೋದೋ ಏನು ಕತೆಯೋ. ಈ ಕಂಬ ಬೇರೆ ಕಿತ್ತ ಕರೆಂಟ್ ಬೇರೆ ಇಲ್ದಂಗೆ ಮಾಡಿಬಿಟ್ಟವ್ರೆ ನಮಗೆ. ಹ್ಞೂ ಇದೆಲ್ಲ ಅದೇ ನೋಡಿ ಇಲ್ಲಿ ಈ ಥರ ಬಿದ್ದೋಗ್ಬಿಟ್ಟಿದೆ.
ಇದು ನಮ್ಮ ಕಿಟಕಿ ಒಳ ಯಾವ ಥರ ಬಿದ್ದೋಗಿದೆ ನೋಡಿದ್ರೆ ನಮ್ಮ ಮನೆ ಇದು ಹಿಂದ್ಗಡೆ ಅದು ಬಾಗ್ಲು ಹಾಕ್ಬಿಟ್ಟಿದ್ದು ಬೀಗ, ಹಂಗಾಗ್ಬಿಟ್ಟು ಹಿಂದ್ಗಡೆ ಬಂದು ತೋರಿಸ್ತಾ ಇದ್ದೀನಿ. ಒಳಗಡೆ ಬೀಗ ತೆಗ್ದಿಲ್ಲ. ಆದರೆ ಹೆಂಗಿದೆ ಅಂತೇಳಿ.
ನಾನು ಹೊರಟೆ ಊರಿಗೆ ಹೋಗ್ತೀನಿ ಅಂತ. ಆವಾಗ ನಮ್ಮಣ್ಣ ಬೇಡ, ಇನ್ನೊಂದು ಎರಡು ದಿನ ಇರ್ರಿ, ಇನ್ನೊಂದು ಎರಡು ದಿನ ಇದ್ದು ಹೋಗ್ರಿ ಅಂತ ತುಂಬ ಬಲವಂತ ಮಾಡಿದರು. ಇಲ್ಲ ಅಂತ ನಾನು ಬಂದೆ. ಇಲ್ಲಿ ಬಂದು ನೋಡಿದರೆ ಅದೇ ಥರ ನಾನು ಅಂದ್ಕೊಂಡಿದ್ದೆ ಮನೆ ಎಲ್ಲಿ ಬಿದ್ದೋಗಿದೆಯೋ ಏನಾಗಿದೆಯೋ ಅಂತ ಅದು ಅದೇ ಥರನೇ ಆಗೋಗಿತ್ತು. ಏನು ಮಾಡೋಕ್ಕಾಗಲ್ಲ, ಮುಂದಿಂದು ಏನೋ ನೋಡೋದು, ಏನಾಗುತ್ತೋ ಏನೋ, ಮುಂದಿನ ಪ್ರೊಸೀಜರ್ ಏನಿದೆ ಅದನ್ನು ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಓಕೆ, ಟೇಕ್ ಕೇರ್, ಬಾಯ್.